ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಬೆಳಿಗ್ಗೆ ತೋಟಕ್ಕೆ ಬರ್ತಾ ಮಳೆ ಇಲ್ಲ ಅಂತ ಹೇಳ್ಬಿಟ್ಟು ರೆನ್ಕೋಟ್ ಹಾಕದೆ ಹಾಗೆ ಬಂದೆ. ನೋಡ್ ತನಕ ಅರ್ಧ ದಾರಿಗೆ ಬರ್ತಾ ಮಳೆ ಬಂತು. ನಿಲ್ಸ್ಕೊಂಡು ಮತ್ತೆ ರೆನ್ಕೋಟ್ ಹಾಕೋದು ಬೇಡ ಅಂತೇಳಿ ಹಾಗೆ ಬಂದೆ. ಫುಲ್ ಒದ್ದೆ ಆಗಿಬಿಟ್ಟೆ. ಅಪ್ಪ ಅಮ್ಮ ಬುದ್ಧಿವಂತಿಕೆ ಜಾಸ್ತಿ ಇತ್ತು, ಹಾಗಾಗಿ ಅವರಿಬ್ಬರು ರೆನ್ಕೋಟ್ ಹಾಕ್ಕೊಂಡಿದ್ರು. ನಾನು ಬುದ್ಧಿವಂತಿಕೆ ಇನ್ನೂ ಜಾಸ್ತಿ ಇತ್ತು, ಹಾಗಾಗಿ ರೆನ್ಕೋಟ್ ಹಾಕ್ಕೊಂಡಿರಲಿಲ್ಲ. ಬರ್ತಾ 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 ದೊಡ್ಡ ಮಳೆನೇ ಬಂದುಬಿಡ್ತು, ಫುಲ್ ಒದ್ದೆ ಆಗಿಬಿಟ್ಟೆ. ಈಗ ತೋಟಕ್ಕೆ ಬಂದಿದ್ವಿ. ಆಲ್ಮೋಸ್ಟ್ ಮಾ ಕಾಲಿಗೆ ಎಳೆದು ಮುಗ್ದಿದೆ. ಇನ್ನು ಹತ್ತು ಕಾಲಿಗೆ ಇದೆ, ಚಿಕ್ಕ ಚಿಕ್ಕ ಕಾಲಿಗೆ ಇದೆ ಹಿಡಿದು ಟೋಟಲಾಗಿ ಹತ್ತು ಕಾಲಿಗೆ ಇದೆ. ಕಾಲಿಗೆನ ಕ್ಲೀನ್ ಮಾಡಿಕೊಡೋದೇ ನಮ್ದು ಹಿಂದೆ ಬೀಳ್ತಾ ಇದೆ. ಅಪ್ಪ ಆರಾಮ್ಸೆಯಾಗಿ ನಮ್ಮ ಹಿಂದೆಯೇ ಬರ್ತಾ ಇದ್ದಾರೆ ಕಾಲಿಗೆ ಹೇಳ್ಕೊತ ಹೇಳ್ಕೊತ. ಬಟ್ ನಮ್ಮ ಸೋರುದು ಮತ್ತು ಕಾಲಿಗೆನ ಕಳೆ ಇರತ್ತಲ್ಲ ಅದನ್ನೆಲ್ಲ ತೆಗೆದು ಕೊಡೋಕ್ಕೆ ಹಿಂದೆ ಬೀಳ್ತಾ ಇದೆ. ನಿನ್ನೆ ಕೂಡ ನಾನು ಬಂದಿರಲಿಲ್ಲ ಆಗಿತ್ತಲ್ಲ, ಸೊ ಹಾಗಾಗಿ ಅಮ್ಮ ಒಬ್ಬರೇ ಆಗಿತ್ತು. ಹಾಗಾಗಿ ನಿನ್ನೆ ಸ್ವಲ್ಪ ಮೂರೇ ಕಾಲಿಗೆ ಎಳೆದಿದ್ದಾರೆ, ಮಧ್ಯಾಹ್ನ ಮೇಲೆ ಬಂದಿಲ್ಲ. ಮತ್ತು ಅಮ್ಮ ಈಗ ಮತ್ತೆ ಬಂದಿದ್ದೀವಿ. ಅಪ್ಪ ಕತ್ತಿಯೆಲ್ಲ ಮಸಿದು ಕೊಟ್ಟು ಆದಮೇಲೆ ನಾವು ಕತ್ತಿ ತಗೊಂಡು ಹೋಗೋದು, ಇಲ್ಲ ಅಂತಂದರೆ ಕತ್ತಿ ತಾಗೋದಿಲ್ಲ. ಕಲ್ಲಿಗೆ ಇಲ್ಲಿಗೆಲ್ಲ ಜಪ್ಪಿ ಇದು ಮಾಡಿ ಶಾರ್ಪಾಗಿರೋ ಕತ್ತಿನೆಲ್ಲ ಮತ್ತೆ ನಾವು ಬಡ್ಡು ಮಾಡಿಡ್ತೀವಿ. ವಿಡಿಯೋನ ಫುಲ್ಲಾಗಿ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ಲಾಗ್ನಲ್ಲಿ ಏನಿರುತ್ತೆ ಅಂತ ಹೇಳ್ಬಿಟ್ಟು ನೋಡುವ. ಸೊ ಬನ್ನಿ, let's go. ಅಮ್ಮ ಆಲ್ರೆಡಿ ಯಾವುದೋ ಒಂದು ಕತ್ತಿ ತಗೊಂಡು ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಫುಲ್ಲು ಹುಲ್ಲು ಬಂದಿದೆ. ಈ ಥರ ಕಾಲಿಗೆ ಉಂಟಲ್ಲ, ಅದನ್ನು ತಕ್ಕೊಡೋದು ಬೇಜಾರು. ಅಂದರೆ ಬೇಜಾರು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಕೈಯಿಂದನೇ ಪೂರ್ತಿಯಾಗಿ ತೆಗಿಬೇಕಲ್ಲ ಹಾಗಾಗಿ. ಬಟ್ ಆ ಕಡೆ ಇತ್ತಲ್ಲ ಕಾಲಿಗೆ, ಆ ಥರ ಏನೂ ಇಲ್ಲ, ಬಟ್ ಅದು ತೆಗಿಬೇಕಲ್ಲ ಕ್ಲೀನಾಗಿ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ನಮಗೆ. ಒಂದು ಬದನೆಕಾಯಿ ಗಿಡ ಉಂಟು ಈ ತೋಟದಲ್ಲಿ ನೋಡಿ. ಫಸ್ಟ್ ತೋಟ ಹಾಕಿದಾಗಿಂದ ನೆಟ್ಟಿರೋದು ಇನ್ನೂ ಕೂಡ ಇದೆ. ಇಷ್ಟು ಚಿಕ್ಕ ಬದನೆಕಾಯಿ ಉಂಟು. ಮಂಗ ಬಂದರೆ ಇದು ಕಿತ್ಕೊಂಡು ಹೋಗುತ್ತೆ. ಸ್ವಲ್ಪ ದೊಡ್ಡಾದರೆ ಮನೆ ತಗೊಂಡು ಹೋಗ್ಬೋದಿತ್ತು. ಭಾಳನೇ ಚಿಕ್ಕ ಉಂಟು ನೋಡಿ. ಒಂದೇ ಒಂದು ಬದನೆಕಾಯಿ ಬುಡ. ತರಕಾರಿ ಇಲ್ಲೂ ಕೂಡ ನೆಟ್ಟಿದ್ದೀವಿ ಅಂತ ಸಾಕ್ಷಿಗೆ ಹೇಳೋಕ್ಕೆ. ಅಪ್ಪ ಕತ್ತಿನ ತಿಕ್ಕತಾ ಇದ್ದಾರೆ. ಒಂದು ಎರಡು ಮೂರು ಕತ್ತಿ ಅಂತ ಅಮ್ಮ ಒಂದು ತಗೊಂಡೋದ್ರು. ಟೋಟಲಾಗಿ ನಾಲ್ಕು ಕತ್ತಿ. ನಾಲ್ಕು ಕತ್ತಿ ಇಬ್ಬರನ್ನ ಸೇರ್ಕೊಂಡು ನಾವು ಈ ಥರ ಮಾಡ್ತೀವ ಹೇಳಿ. ಅಪ್ಪ ಕತ್ತಿ ಮನೆಯಿಂದಾನೇ ಶಾರ್ಪ್ ಮಾಡ್ಕೊಂಡು ಬಂದಿರ್ತಾರೆ, ಅವ್ರೇನು ಅಷ್ಟೊಂದು ಯೂಸ್ ಮಾಡೋದಿಲ್ಲ. ನಮ್ಮಪ್ಪ ಕತ್ತಿ ಶಾಪ ಶಪ ಶಪ ಅಂತೇಳಿ ತಿಕ್ತಾ ಇದ್ದಾರೆ. ಮೂರು ಕಾಲ್ಗಿನ ಕ್ಲೀನ್ ಮಾಡಿಟ್ಟು ಬಂದೆ ನಾನು. ಬರ್ಣ ಪೂರ್ತಿಯಾಗಿ ಕಾಲಿಗೆ ಆ ಕಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡೋದು, ಅಮ್ಮ ಕಾಲಿಗೆ ಒಳಗಡೆ ಇರುವಂಥ ಕಳೆನ ತೆಗೆಯೋದು, ಅಪ್ಪ ಕಾಲಿಗೆನ ಎಳೆಯೋದು. ಮೂರು ಕಾಲಿಗೆನ ಕ್ಲೀನ್ ಮಾಡಿದ್ವಿ. ಈಗ ಸ್ವಲ್ಪ ಹೊತ್ತು ಕುತ್ಕೊಳ್ಳುವ ಅಂತ ಹೇಳ್ಬಿಟ್ಟು, ಸೊ ಹಾಗೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅನಾನಸ್ ತಂದಿದ್ದೀವಿ. ಸೊ ಅನಾನಸನ್ನು ಈಗ ತಿನ್ಕೊಂಡು ಮತ್ತೆ ಹೋಗೋದು. ಅಪ್ಪ ತಿನ್ಕೊಂಡು ಹೋಗಿದ್ದಾನೆ ಅನಿಸುತ್ತೆ ಮಮ್ಮಿ, ನಮಗಿಟ್ಟೇ ಇಲ್ಲಲ್ಲ. ಇದು ನೋಡಿ, ಅಪ್ಪ ಆಲ್ರೆಡಿ ತಿನ್ಕೊಂಡು ಹೋಗ್ಬಿಟ್ಟಿದ್ದಾನೆ, ನಮ್ಗೆ ಇಟ್ಟೇ ಇಲ್ಲ. ಇನ್ನು ಸ್ವಲ್ಪ ಇನ್ನೊಂದು ಸತಿ ಬಂದಿದ್ದಿದ್ರೆ ಅಪ್ಪ ಪೂರ್ತಿ ಖಾಲಿ ಮಾಡಿಟ್ಟು ಹೋಗ್ತಿದ್ದ. ಓಕೆ, ಸ್ವಲ್ಪ ಹುಳಿ ಸ್ವಲ್ಪ ಶೀಯ ಎರಡು ಮಿಕ್ಸ್ ಆಗಿದೆ.
ಟೇಸ್ಟ್ ಆಗಿದೆ. ಅನಾನಸ್ ಹಣ್ಣಿಗೆ ಮಸ್ತ್ ಟೇಸ್ಟ್ ಬಂದಿರೋದು. ಯಾಕೆಂದರೆ ಬೆಳಿಗ್ಗೆನೂ ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಂಡು ಬಂದಿರೋದಕ್ಕೆ ಇವಾಗ ಕರೆಕ್ಟಾಗಿ ನೀರು ಬಿಟ್ಟಿರೋದು ಮತ್ತು ಕರೆಕ್ಟಾಗಿ ಅದಕ್ಕೆ ಅನಾನಸಿಗೆ ತಾಗಿತ್ತು. ಇಲ್ಲಿ ಬಂದಾಗ ಕುತ್ಕೊಳ್ಳಿಕ್ಕಂತ ಇರೋದು ಇಷ್ಟೇ ಚಿಕ್ಕದಾಗಿ ಒಂದು ಪಂಪ್ ಸೆಟ್ ಮನೆ. ಬಾಕಿದೆಲ್ಲೂ ಕೂಡ ಏನು ಕುತ್ಕೊಳ್ಳಿಕ್ಕೆ ಜಾಗ ಇಲ್ಲ. ಕುತ್ಕೊಂಡ್ರೆ ಈ ಬಾಗಿಲು ಇದಿರುತ್ತಲ್ಲ, ಇದ್ರ ಮೇಲೆ ಕುತ್ಕೊಳ್ಬೇಕು, ಇಲ್ಲ ಅಂತಂದರೆ ಕುತ್ಕೊಳ್ಳಿಕ್ಕಿಲ್ಲ. ಒಳಗಡೆ ಹೋಗಿ ಕುತ್ಕೊಳ್ಳಿಕ್ಕೆ ಭಯ, ಯಾಕೆಂದರೆ ಕರೆಂಟ್ ಇದೆ, ಮೀಟ್ರ್ ಕಲೆಕ್ಷನ್ಸ್ ಎಲ್ಲ ಇದೆ. ಪಂಪನ್ನೆಲ್ಲ ಮನೆಗೆ ತಗೊಂಡೋಗ್ಬಿಟ್ಟಿದ್ವಿ. ಇಲ್ಲಿ ನೀರು ಬಂದು ಪ್ರತಿ ವರ್ಷವೂ ಕೂಡ ಮುಳುಗಿ ಪಂಪ್ ಹಾಳಾಗ್ತಿತ್ತು. ಹಾಗಾಗಿ ಈ ಸಲ ಹೊಸ ತಂದಿದ್ರಲ್ಲ, ಅದನ್ನು ಮತ್ತೆ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಮಳೆಗಾಲ ಸ್ಟಾರ್ಟಿಂಗಲ್ಲೇ ಎಲ್ಲ ಕಲೆಕ್ಷನ್ ತಪ್ಪಿಸ್ಬಿಟ್ಟು ಪಂಪ್ನ ಮನೆಗೆ ತಗೊಂಡೋಗ್ಬಿಟ್ಟಿದ್ವಿ. ಇದ್ರ ಒಳಗಡೆ ಕೂತ್ಕೊಳ್ಳಿಕ್ಕೂ ಭಯ, ಯಾವಾಗ ಕರೆಂಟ್ ಕನೆಕ್ಷನ್ ಯಾವಾಗ ಏನಾಗುತ್ತೆ ಅನ್ನೋದು. ನಾರ್ಮಲ್ ಕೂತ್ಕೊಳ್ಬೋದು, ಮತ್ತು ಮಳೆ ಗುಡುಗು ಆ ಥರ ಇದ್ದಾಗೆಲ್ಲ ಕೂತ್ಕೊಳ್ಳಿಕ್ಕೆ ಭಯ ಆಗುತ್ತೆ, ಯಾರಿಗೂ ದೂರ ಧೈರ್ಯ ಬರೋದಿಲ್ಲ. ಹಾಗಾಗಿ ಇಲ್ಲಿ ಕೂತ್ ಬಂದಾಗಿಂದ ಕೂತ್ಕೊಳ್ಳೋದು ಕೆಲಸನೇ ಇಲ್ಲ. ಕೂತ್ಕೊಂಡ್ರೆ ಇಲ್ಲಿ ಬಾಗಿಲು ಚೌಕಟ್ಟು ಇರತ್ತಲ್ಲ, ಅದ್ರ ಮೇಲಗಡೆ ಕೂತ್ಕೊಳ್ಳೋದು, ಇಲ್ಲ ಅಂತಂದರೆ ಮನೆಗೆ ಹೋಗಿ ಕೂತ್ಕೊಳ್ಳೋದು. ಮಳೆ ಅಂತೂ ಸಿಕ್ಕಾಪಟ್ಟೆ ಬಿಡ್ತಿದ್ರೆ ಇದ್ರ ಮೇಲೆ ಕೂತ್ಕೊಳ್ಳಿಕ್ಕೂ ಒಂಥರ ಆಗುತ್ತೆ. ಬಂದಾಗಿಂದ ನಿಂತ್ಕೊಳ್ಳೋದು ಕೆಲಸ ಮಾಡೋದು, ನಿಂತ್ಕೊಳ್ಳೋದು ಕೆಲಸ ಮಾಡೋದು ಅಷ್ಟೇಯಾ. ಇಲ್ಲೊಂದು ಸಣ್ಣ ಮನೆ ಕಟ್ಕೊಂಡಿದ್ರೆ ಆಗ್ತಿತ್ತು, ಬಟ್ ಬೇಡ, ಎಲ್ಲ ಕಡೆನೂ ಚಿಕ್ಕ ಚಿಕ್ಕ ಮನೆ ಅಂತಂದರೆ ಅದು ಕಟ್ಟಿದ್ದು ಮತ್ತು ಎರಡು ವರ್ಷಕ್ಕೆ ಮುರಿದೋಗೋದು ಈ ಥರದ್ದೆಲ್ಲ ಆಗತ್ತೆ. ಇವತ್ತು ಮಧ್ಯಾಹ್ನ ಮೇಲೆ ಬರೋದು ಡೌಟು. ಇಲ್ಲಿ ತೋಟದ ಇವತ್ತು ಅಕ್ಕನೂ ಕೂಡ ಹೋಗ್ತಾ ಇದ್ದಾಳೆ ವಾಪಸ್ ಬೆಂಗಳೂರಿಗೆ. ಅವಳಿಗೂ ಎಲ್ಲ ಪ್ಯಾಕಿಂಗು ಪ್ರಿಪ್ರೇಷನ್ ಎಲ್ಲ ಇರುತ್ತಲ್ಲ ಹೋಗಬೇಕಿದ್ರೆ. ಮತ್ತು ಇವತ್ತೇ ಒಂದು ಸ್ವಲ್ಪ ಮನೇಲಿ ಒಂದು ಚಿಕ್ಕದಾಗಿ ಪೂಜೆ ಮಾಡಬೇಕು ಅಂತೇಳಿ ಇದೆ. ಇವತ್ತು ಏಕಾದಶಿ ಅಲ್ಲ, ಸೊ ಹಾಗಾಗಿ ಮನೆಯಲ್ಲಿ ಪೂಜೆ ಮಧ್ಯಾಹ್ನ ಪೂಜೆ ಮಾಡೋದುಂಟು. ಹಾಗಾಗಿ ಈಗ ತೋಟಕ್ಕೆ ಬಂದು ಒಂದು ಸ್ವಲ್ಪ ಬೇಗನೆ ಹೋಗಬೇಕು. ಹೋಗಿಬಿಟ್ಟು ಪೂಜೆನೆಲ್ಲ ಮಾಡಿ ಊಟ ಮಾಡೋ ತನಕ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಮತ್ತು ಸಂಜೆಗೆ ನಮ್ಮ ಅಕ್ಕನೂ ಕೂಡ ಹೋಗಿರೋದ್ರಿಂದ ಮಧ್ಯಾಹ್ನ ಮೇಲೆ ಬರೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಎರಡು ಟ್ರಿಪ್ಪನ್ನು ಹುಲ್ಲು ಕೂಡ ತಗೊಂಡು ಹೋಗ್ಬಿಟ್ರೆ ಇವಾಗ ಸಾಕಾಗತ್ತೆ. ನಿನ್ನೆ ಸ್ವಲ್ಪ ಸ್ಟಾಕ್ ಇದೆ ಹುಲ್ಲನ್ನು ತಗೊಂಡು ಹೋಗಿರೋದು. ಹಾಗೆ ದನಕ್ಕೂ ಕೂಡ ಕಟ್ಟಾಕಿದ್ದೀವಿ. ಹೋಗಿದ ತಕ್ಷಣ ಬಿಟ್ಟಾಕೋದು. ಸೋಮಿಗೊಂದು ಬಿಟ್ಟಾಕಿದ್ದೀವಿ. ಅವಳು ನಿನ್ನೆ ಸಂಜೆ ಅಮ್ಮ ಬಂತ ಕಟ್ಟಾದಮೇಲೆ ಹುಲ್ಲನ್ನು ಹಾಕಿದ್ರಂತೆ. ಬೆಳಿಗ್ಗೆ ತನಕ ಒಂದು ಹುಲ್ಲು ಕಡ್ಡಿ ಕೂಡ ತಿಂದಿಲ್ಲಂತೆ. ಅಮ್ಮ ಹೇಳ್ತಾ ಇದ್ಲು, ಎಷ್ಟು ಸುಕುಮಾರಿ ಇರಬೇಡ ಇವಳು ಅಂತೇಳಿ. ಸೊ ಅವಳಿಗೊಬ್ಳಿಗೆ ಬೆಳಿಗ್ಗೆನೇ ಬಿಟ್ಟಾಕಿದ್ದೀವಿ. ಸೊ ಹೀಗೆ ನಮ್ಮ ದಿನಚರಿ ಹೇಗಿರುತ್ತೆ ಅಂತಂದರೆ ನಾರ್ಮಲಾಗಿ ಎವ್ರಿ ಡೇನೂ ಕೂಡ ಸೇಮ್ ಸೇಮ್ ಇರುತ್ತೆ. ಕೆಲಸನೂ ಒಂದು ಎಂಟೆಂಟು ದಿನಕ್ಕೆ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಾಂತಂದರೆ ಸೇಮ್ ದಿನಚರಿ, ಬೆಳಿಗ್ಗೆ ಎದ್ದ ಅದೇ ಕೆಲಸ, ಅದೇ ಹಾಡು ಅಲ್ಲ, ಅದೇ ದನಗಳ ಚಾಕ್ರಿ ಸೇಮ್ ಟು ಸೇಮ್ ಇರುತ್ತೆ. ಈ ತೋಟಕ್ಕೆ ಬಂದಾಗ ಒಂಥರ ದಿನಚರಿ ಇರುತ್ತೆ, ಮನೆ ಹತ್ರ ಇದ್ದರೆ ಒಂಥರ ದಿನಚರಿ ಇರುತ್ತೆ, ಮತ್ತು ಮತ್ತೆ ತೋಟಕ್ಕೆ ಹೋದಾಗ ದಿನಚರಿ ಬೇರೆ ಥರ ಇರುತ್ತೆ. ಮೂರು ಥರ ವೆರೈಟೀಸ್ ನಮ್ಮದು ದಿನಚರಿ ನಡೀತಾ ಇರುತ್ತೆ. ಇವತ್ತು ನಾಲ್ಕು ಕಾಲಿಗೆ ಕ್ಲೀನ್ ಮಾಡಿಕೊಟ್ವಿ. ಅಪ್ಪ ನಾಲ್ಕು ಕಾಲಿಗೆ ಹೇಳ್ದೆ, ಇನ್ನೊಂದು ಕಾಲಿಗೆ ಕ್ಲೀನ್ ಮಾಡಿ ಇಟ್ಟಿದ್ದುಂಟು. ಈಗ ಮಧ್ಯಾಹ್ನ ಆಯಿತು, ಹಾಗಾಗಿ ಈಗ ಹೋಗ್ತಾ ಇದ್ದೀವಿ ಆದಷ್ಟು ಬೇಗ. ಇವತ್ತು ಬೆಳಗ್ಗಿಂದ ಬರ್ಬೇಕಾದ್ರೆ ಒಂದು ಚಿಕ್ಕ ಮಳೆ ಸಿಕ್ಕಿತ್ತು ಬಿಟ್ಟರೆ ಮತ್ತು ಮಳೆ ಇಲ್ಲ, ಸ್ವಲ್ಪ ಬಿಸಿಲು ವಾತಾವರಣ ಬಂದಿದೆ ಇವತ್ತು. ಈಗಂತೆ ಬಂದಾಗಿಂದ ರೇನ್ಕೋಟ್ ಏನು ಕೂಡ ಹಾಕ್ಕೊಂಡಿಲ್ಲ ನಾನು. ಅಮ್ಮನವರು ಬರಬೇಕಿದ್ರೆ ರೇನ್ಕೋಟ್ ಹಾಕ್ಕೊಂಡಿರೋದಷ್ಟೇ, ಮತ್ತು ಇಲ್ಲಿ ಬಂದಾಗ ರೇನ್ಕೋಟ್ ಹಾಕೊಳ್ಳುವಂಥ ಅವಶ್ಯಕತೆ ಬಂದಿಲ್ಲ. ಅಂದರೆ ಬಂದಿತ್ತು ಒಂದು ಚಿಕ್ಕ ಚಿಕ್ಕ ಒಂದು ಎರಡೆರಡು ಹನಿ ಬಂದಿತ್ತು, ಬಟ್ ರೇನ್ಕೋಟ್ ಹಾಕ್ಕೊಳ್ಳುವಲ್ಲಿಲ್ಲ. ಸೊ ಹೀಗೆ ಆಗಿ ಎರಡು ದಿನ ಹುಳ ಹೋದರೆ ಮದ್ದು ಹೊಡೆಯುವುದು ಉಂಟು ಮಾರ್ರೆ. ಸೊ ಇಲ್ಲಿ ನೋಡಿ ಈಗ ಎಷ್ಟು ಚೆಂದ ಕಾಣಿಸುತ್ತೆ, ಇಷ್ಟು ಕ್ಲೀನ್ ಮಾಡಿದಾಗಲೇ. ಇನ್ನೂ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ರೆ ಇನ್ನೂ ಭಾಳ ಚೆಂದ ಕಾಣಿಸುತ್ತೆ. ಸೊ ಇದೇ ಥರ ಎರಡು ದಿನ ಹುಳ ಹೋಗಿಬಿಟ್ರೆ ಮದ್ದು ಹೊಡಿಬೇಕಿತ್ತಲ್ಲ, ಸೊ ಮದ್ದು ಹೊಡೆದ್ರೆ ಹೊಡೆದ್ಬಿಟ್ಟು ಮತ್ತೆ ಇಲ್ಲೇ ಕೆಲಸ ಕಂಟಿನ್ಯೂ ಮಾಡ್ಬೋದಿತ್ತು. ಬಟ್ ನೋಡುವ ಯಾವಾಗ ಏನಾಗುತ್ತೆ ಅಂತ ಹೇಳಿ. ಬಟ್ ಆದಷ್ಟು ಬೇಗ ಮದ್ದು ಹೊಡ್ಕೊಂಡ್ರೆ ಈಸಿ ಆಗಿರೋದು, ಯಾಕೆಂದರೆ ಆಲ್ರೆಡಿ ಒಂದೊಂದು ಅಡಿಕೆ ಕೊನೆಗೆ ಅಡಿಕೆ ಬೀಳ್ತಾ ಉಂಟು. ಹೋಗಿ ನೋಡ್ಕೊಂಡು ಬಂದಿದ್ದಾರೆ ನಮ್ಮ ಅಪ್ಪ ಅಮ್ಮ ಹೋಗ್ಕೊಂಡು. ಬಟ್ ಆದಷ್ಟು ಬೇಗ ಹೊಡಿಬೇಕಿತ್ತು, ಬಟ್ ಮಳೆಯಿಂದ ಹೊಡಿಲಿಕ್ಕೆ ಆಗ್ತಾ ಇಲ್ಲ. ಬಟ್ ಈಗ ನಾಳೆ ನಾಡಿದ್ದು ಹಿಂಗೆ ಹೊಡೆದ್ರೆ ಚೆನ್ನಾಗಿರ್ತಿತ್ತು. ನೋಡುವ, ಕೊನೆಗೊಟ್ಟಿಗೆಲ್ಲ ಕಾಲ್ ಮಾಡಿ ಕೇಳಿ ಎಲ್ಲ ಏನಾಗತ್ತೆ ಅಂತ ಹೇಳಿ. ಊಟ ಮುಗಿಸೋ ತನಕ ಎರಡು ಕಾಲಾಯಿತು, ಹತ್ತು ನಿಮಿಷ ಕೂತ್ಕೊಂಡ್ವಿ. ದನಗಳಿಗೆ ಬಂದ ತಕ್ಷಣ ಬಿಟ್ಟಿರಲಿಲ್ಲಾಗಿತ್ತು, ಈಗ ಬಿಟ್ಟಿದ್ದೀವಿ. ಬಿಟ್ಟು ಬಿಟ್ಟು ಡೈರೆಕ್ಟಾಗಿ ಅವರು ಸ್ಟ್ರೈಟಾಗಿ ರೋಡಿಂದ ಹೋಗ್ತಾರೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬಡ್ದಾಗಿ ಬನ್ನಿ ಅಂತ ಹೇಳಿದ್ದಾರೆ ಅಮ್ಮ. ಸೊ ಅವರಿಗೆಲ್ಲ ಬಿಟ್ಟಿದ್ದಾರೆ. ಈಗ ಜೊತೆಯಲ್ಲಿ ಅಕ್ಕನೂ ಕೂಡ ಬರ್ತೀನಿ ಅಂತಂದಿದ್ದಾರೆ. ಊಟ ಮಾಡಿದ್ದೆ ಈ ದನಗಳದ್ದು ಒಂದು ಕಾಟ, ನಾವು ಒಂದು ನಿಮಿಷ ಕೂತ್ಕೊಳ್ಳಿ ಕೊಡೋದಿಲ್ಲಪ್ಪ ದೇವ್ರೇ. ಈಗ ನೋಡಿ ಇವರಿಗೆ ಬಡ್ಕೊಂಡು ಹೋಗಿ ಸ್ವಲ್ಪ ಬಡ್ದಾಗಿ ಬರಬೇಕು. ಮಧ್ಯಾಹ್ನ ಮೇಲಂತೂ ಹೋಗೋದಿಲ್ಲ, ನೆಕ್ಸ್ಟ್ ಹಾಗೆ ಸ್ವಲ್ಪ ಹೊತ್ತು ಬಂದು ರೆಸ್ಟ್ ಮಾಡುವ ಅಂತ ನೋಡೋದು, ಇಲ್ಲ ಅಂತಂದರೆ ಹೀಗೆ ಕತೆ ಆಯ್ತದ. ಇವತ್ತೇ ನಿಂಗೆ ಹಾಂ ಅರಿಶಿನ ಕುಂಕುಮ ಹಚ್ಚಿದ್ರು ನಿಂಗೆ? ಹೌದು, ಎಲ್ಲಿ ಎಲ್ಲಿ ಎಲ್ಲರಿಗೂ ಇವ ಚಂದ ಚಂದ ಕಾಣಿಸ್ತಿದ್ರಲ್ಲ. ಶೋಮಿ ಶೋಮಿ ಕೊಡಿಗೆ ನೋಡಿ ಎಷ್ಟು ಮಣ್ಣು ತಗ್ಸ್ಕೊಂಡಿದ್ದಾಳೆ ಅಂತ ಹೇಳಿ. ನಾನು ಮತ್ತು ಅಕ್ಕ ದನಗಳ ಜೊತೆನೇ ಇದ್ದರು, ಆದ್ರೂ ಕೂಡ ದನಗಳಿಗೆ ಬೆರೆಸ್ಲಿಕ್ಕೆ ಅಂತ ಹೇಳಿಬಿಟ್ಟು ನೋಡಿ ಅಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ದನ ಆಲ್ರೆಡಿ ಮುಂದೆ ಓಡೋಗ್ಬಿಟ್ಟಿದೆ. ಆ ಮನುಷ್ಯನ ಕಂಡ ತಕ್ಷಣ ದನಗಳು ಎರ್ರಾ ಬಿರ್ರಾನೆ ಓಡ್ಬಿಡ್ತಾರೆ, ಯಾಕಂದರೆ ಅವರಿಗೆ ರೂಢಿಯಾಗಿಬಿಟ್ಟಿದೆ ಇವ್ರು ಬೆರೆಸಿ ಬೆರೆಸಿ ಬೆರೆಸಿ. ಇವರೊಬ್ಬರೇ ಅಂತಲ್ಲ, ಈ ಥರ ತುಂಬ ಜನ ಇದ್ದಾರೆ ಊರಲ್ಲಿ. ಇಲ್ಲಿ ನೋಡಿ ನನಗೆ ಹೊಡಿಲಿಕ್ಕೆ ಬರ್ತಾ ಇದ್ದಾರೆ. ನಾನು ಹೇಳೋಕೆ ಹೋದರೆ ಇಲ್ಲಿ ನನ್ನ ಓನ್ ವಾಯ್ಸನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನನ್ನ ಮತ್ತು ಅವ್ರ ಮಧ್ಯೆ ತುಂಬ ರ್ಯಾಶ್ ಆಗಿ ಮಾತುಗಳು ನಡೆದಿತ್ತು. ಸೊ ನಾನು ಆಲ್ರೆಡಿ ವಿಡಿಯೋ ಮಾಡ್ತಿರಲಿಲ್ಲ ಅಂದ್ರೆ ಅವ್ರು ನನಗೆ ಗ್ಯಾರಂಟಿ ಹೊಡಿತಿದ್ರು ಅನಿಸುತ್ತೆ. ಬಟ್ ನಾನು ವಿಡಿಯೋ ಮಾಡ್ಕೊತಾ ಇದ್ದಾಗಿತ್ತು. ಆಲ್ರೆಡಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ನಾಗಿತ್ತು. ಬಟ್ ಅದು ಅದರಲ್ಲಿ ಇವರು ಅವ್ರು ಕೂಡ ಸಿಕ್ಬಿಟ್ರು. ಎಷ್ಟು ಕೆಟ್ಟ ಜನ ಇರ್ತಾರಂದರೆ ಇಲ್ಲಿ ಅವ್ರ ಮನೆ ಕೂಡ ಇಲ್ಲ, ಬಟ್ ಆದರೂ ಕೂಡ ದನಗಳಿಗೆ ಬೆರ್ಸೋಕೆ ಬರ್ತಾರೆ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಅವರನ್ನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ಬರ್ತಾ ಇರೋ ಕೋಪಕ್ಕೆ ಅವರಿಗೆ ಸಿಟ್ಟು ಬಂದಿತ್ತು ನನಗೆ, ಬಟ್ ಹೇಳೋಕ್ಕಾಗ್ತಿಲ್ಲ ಎಷ್ಟು ಸಿಟ್ಟು ಬಂದಿತ್ತು ಅಂತ ಹೇಳ್ಬಿಟ್ಟು. ಬಟ್ ನಾವು ಇಲ್ದಿದ್ದಾಗ ಅವ್ರು ಯಾವ ಥರ ಬೇರ್ಸ್ತಾರೋ ಯಾವ ಥರ ಮಾಡ್ತಾರೋ ಅನ್ನೋದು ಕೂಡ ಒಂದು ಗೊತ್ತಾಗಲ್ಲ. ಬಟ್ ನಾವು ಇರಬೇಕಿದ್ರೇ ಈ ಥರ ಮಾಡೋರು, ಬಟ್ ನಮ್ಮ ಹಿಂದ್ಗಡೆ ಇನ್ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ.
ಆ್ಯಕ್ಚುಲಿ ದನಗಳಿಗೆ ಬಡ್ಕೊಂಡು ಬ ಅಂದರೆ ಹೊಡ್ಕೊಂಡು ಹೋಗ್ತಾ ಇದ್ವಲ್ಲ ನಾನು ಅಕ್ಕ ಸೇರಿಕೊಂಡು, ಊಟ ಆಗಿದ್ದೆ ಹತ್ತು ನಿಮಿಷನೂ ಕೂತ್ಕೊಳ್ಳದೆ ಹಾಗೆ ದನಗಳಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಬಡ್ದು ಬರುವ ಅಂತೇಳಿ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಹಾಗೆ ನಾವು ರೋಡಲ್ಲೇ ಇದ್ರಾಗಿತ್ತು. ದನ ಸ್ವಲ್ಪ ಸೈಡಿಗೆ ಹೋಗ್ತು. ಅಲ್ಲಿ ಮುಂಚೆ ಒಂದು ಹಿಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಆಲ್ರೆಡಿ ತಿಳಿಸಿದ್ನಾಗಿತ್ತು, ರೋಡ್ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ರೋಡ್ ಮೇಲಿಂದ ಒಬ್ಬರು ದನನ ಬಡ್ಕೊಂಡು ಹೋಗ್ತಿದ್ರು ಅಂತೇಳಿ. ಸೊ ಆಲ್ರೆಡಿ ಅದರದ್ದು ವೀಡಿಯೋನ ನಾನು ನಿಮಗೆ ಹಾಕಿದ್ದೀನಿ ಸ್ವಲ್ಪ. ಸೊ ಯಾವ ರೀತಿಯಲ್ಲಿ ಕ್ಲ್ಯಾಶ್ ಆಯಿತು ಅಂತ ಹೇಳ್ಬಿಟ್ಟು. ಜಸ್ಟ್ ಏನಿಲ್ಲ, ಎಲ್ಲೇ ಇರಲಿ ದನ ಯಾರದೇ ಆಗಿರಲಿ, ಅವ್ರ ದನನ ಬೆರ್ಸೋದೊಂದೇ ಕೆಲಸ. ಅಂದರೆ ಎಂಥ ರಾಕ್ಷಸರು ಅಂತಂದರೆ ನೆಟ್ಟಗೆ ಅವರಿಗೆ ಎಲ್ಲೂ ಕೂಡ ಮೇಯಕ್ಕೆ ಕೊಡೋದಿಲ್ಲ. ಹೊರಗಡೆ ಬಿಟ್ಟರೆ ಸಾಕು, ಇದು ಎಲ್ಲೇ ಇರಲಿ ದನಗಳಿಗೆ ಒಟ್ಟಿನಲ್ಲಿ ಬೆರ್ಸಾಕೋದು. ಅವರು ಮನುಷ್ಯರಲ್ಲ, ರಾಕ್ಷಸರು ಕುಲದವ್ರು ಅವರು. ನಿಜ ಹೇಳ್ತಿದ್ದೀನಿ, ಅವರಿಗೆ ಅವ್ರಿಗೆ ಸಾವು ಹೇಗೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅವ್ರಿಗೆ ಒಂದು ಸ್ವಲ್ಪನೂ ಹೊರಗಡೆ ಹೋಗ್ಕೊಂಡು ಫ್ರೀಯಾಗಿ ಮೇಯಕ್ಕೆ ಕೊಡೋದಿಲ್ಲ. ಅದು ಏನೂ ಗೊತ್ತಿಲ್ಲ. ನಾನು ಹೋಗಿ ಕೇಳಿದಾಗ ಇಲ್ಲ ಅದು ನನ್ನ ಆಸ್ತಿ ಹಾಗೆ ಹೀಗೆ ಅಂತ ಅಂದರು. ಬಟ್ ಹೌದು, ಹಂಗಾರೆ ದನಗಳದ್ದು ಅವ್ರ ಅವ್ರ ಆಸ್ತಿ ಅಲ್ವಾ, ಅವ್ರಿಗೂ ಹೊಟ್ಟೆ ಕೊಟ್ಟಿಲ್ವ ತಿನ್ನೋಕ್ಕೆ ಎಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಫಸ್ಟ್, ದನಗಳು ಫಸ್ಟ್, ದೇವರು ಅವರು. ಸೊ ಅವರಿಗೆ ತಿನ್ನೋಕೆ ಕೊಡೋದಿಲ್ಲ ಅಂದರೆ ಈ ಮನುಷ್ಯರಿಗೆ ಏನಪ್ಪ ಹೇಳಬೇಕು ಗೊತ್ತಿಲ್ಲ. ಆ ಮನುಷ್ಯರು ಯಾವ ರೀತಿ ಸಾಯ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೆ. ಅವರು ಆಲ್ರೆಡಿ ನಿಮಗೆ ವಿಡಿಯೋನ ಹಾಕಿದ್ದೀನಿ ಹಿಂದೆಯೇ, ಅದನ್ನು ಒಂದು ಸತಿ ನೋಡ್ಕೊಂಡು ಬಂದಿರ್ತೀರ ಅಂತ ಅಂದ್ಕೊತೀನಿ. ಸೊ ಗೊತ್ತಿಲ್ಲ ಎಂಥ ರಾಕ್ಷಸರು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ನನಗಂತೂ ಅನ್ಸುತ್ತೆ ಇಂಥವ್ರು ಯಾಕಾದರೂ ಭೂಮಿ ಮೇಲೆ ಇನ್ನೂ ಬದುಕಿದ್ದಾರೆ ಅಂತ ಹೇಳ್ಬಿಟ್ಟು. ಇಂಥವರಿಗೆಲ್ಲ ದೇವ್ರು ಸಾವು ಕೊಡೋದಿಲ್ಲ, ಬಟ್ ಒಳ್ಳೆಯವರಿಗೆ ದೇವರನ್ನೆಲ್ಲ ಕಿತ್ಕೊತಾನೆ ಅಂತ ಹೇಳ್ಬಿಟ್ಟು. ಬಟ್ ನನಗಂತೂ ಬೇಜಾರಾಯ್ತಪ್ಪ ಎಂಥ ಜನ ಅಂದ್ರೆ ಅಂದರೆ ವಯಸ್ಸಾಗಿದೆ, ವಯಸ್ಸಾಗಿದ್ದಕ್ಕೆ ಅವರು ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಇರೋದು ಬಿಟ್ಕೊಂಡು ಸುಮ್ಮನೆ ದನಗಳಿಗೆ ಬೆರ್ಸೋಕೆ ಬರ್ತಾರೆ. ಅದೂ ಆ ಮಧ್ಯಾಹ್ನ ಟೈಮಿಗೆ ಯಾವಾಗಲೂ ಹೀಗೆಯಾ. ಬಟ್ ಅವತ್ತು ಹೋದಾಗ ನೀವು ದನ ಇದು ಮಾಡ್ಲಿಕ್ಕೆ ಏನು ಮಾಡಿರಿ, ಹಾಗೆ ನಿಮ್ಮ ದನ ಆದರೆ ಮಾತಾಡೋಕೆ ಬನ್ನಿ, ಹಾಗೆ ಹೀಗೆ ಕಾಯಿರಿ ಹಾಗೆ ಹೀಗೆ ಅಂತಿದ್ರು. ನಮ್ಮ ದನನ ನಾವು ಕಾಯ್ತೀವಪ್ಪ, ನಾವು ಬೆಣಕ್ಕೆ ಹಾಕ್ತೀವಿ, ಏನೋ ನಮ್ಮ ಕೆಲಸ ಇರತ್ತೆ. ಒಂದೊಂದು ದಿನ ನಾವು ಕ ಒಂದು ಫುಲ್ಲಾಗಿ ಕಟ್ಟಿ ಹಾಕಿಬಿಟ್ಟು ಒಂದು ಎರಡು ಅವರ್ನ ಹೊರಗಡೆ ಬಿಟ್ಟರೆ ಇವ್ರು ಈ ಥರ ಮಾಡ್ತಾರೆ. ಇವ್ರೇನು ಮನುಷ್ಯನಲ್ಲಪ್ಪ. ಸೀರಿಯಸ್ ಅಂದರೆ ಈಗ ಬಾಯಲ್ಲಿ ತುಂಬ ಕೆಟ್ಟ ಕೆಟ್ಟ ವರ್ಡ್ ಬರುತ್ತೆ ಅವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ದೇವ್ರು ನೋಡ್ಕೊತಾನೆ ಅಂತ ಅಂತೀನಿ, ಬಟ್ ನಿಜವಾಗ್ಲೂ ದೇವರು ಯಾವ ಥರ ಅವ್ರಿಗೆ ನೋಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಬಟ್ ಈಗ ದನಕ್ಕೆ ಒಂದು ಸ್ವಲ್ಪ ಬಡ್ದು ಹಾಕಿ ಬಂದಿದ್ದೀವಿ. ಸೊ ನೋಡ್ಬೇಕು ಈಗ ಮತ್ತೆ ಹೋಗಿ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಮಧ್ಯಾಹ್ನ ಮೇಲಿಂದ ಏನು ಕೆಲಸ ಇಲ್ಲ, ಮಳೆನೂ ಕೂಡ ಇಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಹಾಗೆ ಅಮ್ಮ ಅವಳದ್ದು ತರಕಾರಿಗೆ ಏನೋ ಮಾಡ್ತಾ ಇದ್ದಾಳೆ. ಬಟ್ ತುಂಬ ಜಾಸ್ತಿ ಮಳೆ ಆಗಿರೋದ್ರಿಂದ ಹೂವಿನ ಗಿಡ ಎಲ್ಲ ತುಂಬ ಕೊಳಿತಾ ಉಂಟು. ಬಟ್ ಏನು ಮಾಡೋದು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅಮ್ಮ ಏನೋ ಚಪ್ರ ಮಾಡಿ ಏನೇನೋ ಏನೋ ಮಾಡ್ತಾ ಇದ್ದಾಳೆ. ಅಕ್ಕ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತೆಗೆದು ಅದನ್ನು ತುರಿದ್ಬಿಟ್ಟು ಹಲ್ವ ಮಾಡ್ತಾ ಇದ್ದಾರೆ. ತೆಂಗಿನಕಾಯಿ ಹಲ್ವನ ಅಕ್ಕ ಮಾಡ್ತಾ ಇದ್ದಾಳೆ. ಅದನ್ನೆಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಸಂಜೆ ಆಗುತ್ತೆ. ಹಾಗೆ ಅಕ್ಕಂಗೆ ಎಲ್ಲ ಪ್ಯಾಕಪ್ ಮಾಡಿಕೊಂಡು ನೆಕ್ಸ್ಟ್ ಹೋಗೋದು. ನನಗೆ ಇವತ್ತು ಒಂದು ಸ್ವಲ್ಪ ಮೂಡ್ ಆಫ್ ಆಗೋಯ್ತಪ್ಪ, ಇದು ಏನಪ್ಪ ಇಂಥ ಜನರು ಇರ್ತಾರಪ್ಪ ಊರಲ್ಲಿ ಅಂತ ಹೇಳ್ಬಿಟ್ಟು. ಗೊತ್ತಿದೆ ಇಂಥ ಅವರೊಬ್ಬರೇ ಅಂತಲ್ಲ, ತುಂಬ ಜನ ಇದ್ದಾರೆ ಅಂತ. ಬರೀ ಅವ್ರ ದಂಧೆನೇ ಪ್ರಾಣಿಗಳನ್ನು ಬೆರೆಸೋದು, ಹಿಂಸೆ ಕೊಡೋದು, ಸುಮ್ಮ ಸುಮ್ಮನೆ ಏನಾದರೂ ಮಾಡಿಕೊಂಡು ಅವರಿಗೆ ಬೆನ್ನಟ್ಟೋದು, ಬಡಿಯೋದು, ಈ ಥರದ್ದೆಲ್ಲ ತುಂಬ ಜನ ಇದ್ದಾರಪ್ಪ. ಅವರೊಬ್ಬರೇ ಅಂತ ಹೇಳಲ್ಲ, ತುಂಬ ಜನ ಇದ್ದಾರೆ ಅಂಥವ್ರು.
ನಮ್ಮ ಚೋಟುಗೆ ಮತ್ತು ಪುಟ್ಟಿಗೆ ಸ್ಕೂಟಿ ತಂದು ನಿಲ್ಲಿಸಿದ ತಕ್ಷಣನೇ ಅದ್ರ ಮೇಲ್ಗಡೆ ಹತ್ತಿ ಕುತ್ಕೊಳ್ಳೋದು. ಸೀಟೆಲ್ಲ ಫುಲ್ಲಾಗಿ ಗಿಬ್ರಿಟ್ಟಿದ್ದಾರೆ, ಹಾಗಾಗಿ ಮೇಲ್ಗಡೆ ಗೋಣಿ ಚೀಲ ಹಾಕಿಟ್ಟಿದ್ದೀವಿ, ಆದರೂ ಕೂಡ ತೊಡೋದಿಲ್ಲ. ಬಟ್ ಬಿಸಿಲು ಬಂದಿರೋದ್ರಿಂದ ನೋಡಿ ಚೋಟು ಹೇಗೆ ಅಲ್ಲಿ ಹೋಗಿ ಉಳ್ಳಾಡ್ತಿದ್ದಾನೆ. ಆ ಧೂಳೆಲ್ಲ ತಾಕ್ಸ್ಕೊಂಡು ಬರ್ತಾನೆ ಮೈಗೆ. ನೆಕ್ಸ್ಟ್ ನಮ್ಮ ಮೈ ಮೇಲೆ ಬಂದ್ಕೊಂಡು ಕೂತ್ಕೊಳ್ಳೋದು, ಧೂಳೆಲ್ಲ ನಮಗೆ ಮೈಗೆ. ಎಷ್ಟು ಗಲೀಜಿದ್ದಾನೆ. ಈಗ ಅಮ್ಮ ಕರೆದಿದ ತಕ್ಷಣ ಹೆಂಗೆ ಓಡಿ ಬರ್ತಿದ್ದಾನೆ ನೋಡಿ. ಅಮ್ಮ ಕರೆದ್ರೆ ಸಾಕು ಎಲ್ಲಿದ್ರೂ ಕೂಡ ಓಡಿ ಬಂದಿರ್ತಾರೆ. ಇದು ನಮ್ಮ ಅಮ್ಮ ಪ್ರೀತಿಯಿಂದ ಸಾಕಿ ಸಾಕಿ ಈ ರೀತಿ ಆಗಿಬಿಟ್ಟಿದ್ದಾರೆ ನೋಡಿ. ಸ್ವಲ್ಪ ಬಿಸಿಲು ಬಂದರೆ ಸಾಕು ಅಂಗಳದಲ್ಲಿ ಹೋಗಿ ಮಲ್ಕೊಂಡು ಉಳ್ಳಾಡಿ ಧೂಳೆಲ್ಲ ಮೈಗೆ ತಾಕಿಸಿ ನೆಕ್ಸ್ಟ್ ಆ ಧೂಳೆಲ್ಲ ನಮ್ಮ ಮೈಗೆ ತಾಕ್ಸೋದು. ಎಂಥ ವಿಚಿತ್ರ ಬೆಕ್ಕುಗಳಪ್ಪ ದೇವ್ರೇ. ಹಲ್ವ ರೆಡಿ ಆಯಿತು. ಅದು ಯಾವ ರೀತಿ ಫೈನಲ್ ಲುಕ್ ಬರುತ್ತಂತ ನನಗೂ ಕೂಡ ಗೊತ್ತಿಲ್ಲ. ನಮ್ಮಕ್ಕ ಒಂದು ಹದ ಮಾಡಿ ಈಗ ಪ್ಲೇಟ್ ಒಳಗೆ ಕೆಳಗಡೆ ಎಣ್ಣೆ ಹಾಕಿಬಿಟ್ಟು ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀವಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ದಾಳೆ ಅಕ್ಕ. ಅದು ಅವಳು ತಗೊಂಡೋಗೋಕ್ಕಂತ ಅಲ್ಲ, ಹಾಗೆ ಮನೆಯಲ್ಲೇ ತಿನ್ನಲಿ ಅಂತ ಹೇಳ್ಬಿಟ್ಟು ಅಕ್ಕ ಮಾಡಿದ್ದಾಳೆ. ಮನೇಲಿದ್ದರೆ ನಮ್ಮಪ್ಪ ಒಂದು ನಿಮಿಷನೂ ಕೂಡ ಕುತ್ಕೊಳ್ಳೋದಿಲ್ಲ. ಹಲಸಿನ ಮರಕ್ಕೆ ಹಲಸಿನಕಾಯಿ ಇತ್ತು, ಅದನ್ನು ಹಣ್ಣಾಗಿ ಕೊಳ್ತೋಗ್ಬಿಟ್ಟಿದೆ ಒಂದು ಮರಕ್ಕೆ, ಒಂದು ಮರಕ್ಕೆ ಹಣ್ಣಾಗಿಲ್ಲ, ಜಸ್ಟ್ ಹಣ್ಣಾಗ್ಲಿಕ್ಕೆ ಸ್ಟೇಜಿಗೆ ಬಂದಿದೆ. ಹಾಗೆ ಇದ್ದರೆ ಮಂಗಗಳು ಬಂದ್ಕೊಂಡು ತಿನ್ಕೊಳ್ಳುತ್ತೆ, ಮತ್ತು ದನಗಳೆಲ್ಲ ವಾಸನೆಗೆ ಒಳಗಡೆ ಹೊಕ್ಕತ್ತೆ, ಬೇಲಿಯೆಲ್ಲ ಮುರ್ಕೊಂಡು ಅಂತ ಹೇಳಿ ಮಳೆ ಚಿಕ್ಕದಾಗಿ ಬೀಳ್ತಾ ಇದ್ರೂ ಕೂಡ ಏಣಿ ಹಚ್ಚಿ ದೊಡ್ಡ ದೊಡ್ಡದಾಗಿ ಸರ್ಕಸ್ ಮಾಡಿ ನಮ್ಮಪ್ಪ ತೆಗಿತಾ ಇದ್ದಾರೆ. ಅದು ಮಂಗ ಬಂದುಬಿಟ್ರಂತೂ ಇಡೀ ತರಕಾರಿ ಗಿಡ ಇರೋದಿಲ್ಲ, ಏನೂ ಕೂಡ ಇರೋದಿಲ್ಲ. ಹೂವಿನ ಗಿಡ ಪೂರ್ತಿಯಾಗಿ ತಿನ್ಕೊಂಡ್ಬಿಡುತ್ತೆ. ಆಲ್ರೆಡಿ ಹೂವಿನ ಗಿಡ ಎಲ್ಲ ತಿನ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾವು ಕೂಡ ಮನೆ ಹತ್ರ ಇರೋದೆಲ್ಲ ಕೆಲ್ಸಕ್ಕೆ ಹೋಗಿರ್ತೀವಿ, ಮತ್ತು ದನ ಎಲ್ಲ ಹೊಕ್ಕಿಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ಅದನ್ನು ತೆಗ್ದಿದ್ದಾರೆ. ಅದನ್ನು ಕೊಚ್ಚಿಬಿಟ್ಟು ನಮ್ಮ ದನಕ್ಕೆ ಕೊಟ್ಟಿಗೆಯೊಳಗೆ ಹಾಕಿದ್ರೆ ತಿನ್ಕೊಳ್ಳುತ್ತೆ, ಇಲ್ಲಾಂದ್ರೆ ನಮ್ಮ ದನನೇ ಹೊಕ್ಕೊಳ್ಳುತ್ತೆ. ಯಾಕೆಂದರೆ ಸ್ಮೆಲ್ ಬಂತಂದರೆ ಯಾವುದು ಕೂಡ ಕೇಳೋದಿಲ್ಲ, ಅದು ಹೊಕ್ಕೊಳ್ಳುತ್ತೆ. ಕಡೆ ನಮ್ಮ ತಪ್ಪು ಇರುವುದಿಲ್ಲ, ದನಗಳದ್ದೇ ತಪ್ಪು ಅಂತ ನಾವು ಹೇಳಬಾರ್ದು. ಫಸ್ಟ್ ನಮ್ಮ ಕೇರ್ಫುಲ್ಲಾಗಿ ನಾವು ಇರಬೇಕಾಗತ್ತೆ. ಸೊ ಈ ಮರಕ್ಕೆ ಫಸ್ಟ್ ಟೈಮ್ ಬಂದಿರೋದು ಈ ಸಲನೇ, ಅದನ್ನು ಕೂಡ ತೆಗಿತಾ ಇದ್ದಾರೆ.
ಆ ಎರಡು
ಎರಡನ್ನ ಬಂದಿದೆ. ತುಂಬ ದೊಡ್ಡ ಹಲಸಿನಕಾಯಿ ಇದು, ಅದನ್ನು ತೆಗಿತಿದ್ದಾರೆ.
ತೆಗ್ದಿಲ್ಲನೆ?
ಈ ವರ್ಷನೇ ಫಸ್ಟ್ ಬಂದಿರೋದು, ಬಟ್ ಲೇಟಾಗಿ ಹಣ್ಣಾಗ್ತದೆ ಅನಿಸುತ್ತೆ ಈ ಮರಕ್ಕೆ. ಯಾಕೆಂದರೆ ಬಾಕಿ ಮರದೆಲ್ಲನೂ ಕೂಡ ಬಂದೂ ಕೂಡ ಹಣ್ಣಾಗೋಯ್ತು.
ಇರ, ಎರಡು ತಕೊಂಡೋಗು, ಎರಡು ಇಬ್ರು ಕೈಲಿ ಹಿಡ್ಕೊಂಡು.
ಇದು ಎರಡು ಮರಕ್ಕೆ ಮಾತ್ರ ಇದೆ ಇನ್ನೂ ಕೂಡ. ಇದನ್ನು ಎರಡನ್ನು ತೆಗೆದುಬಿಡೋ ತನಕ ದೊಡ್ಡಗೆ ಮಳೆ ಬರ್ತಾ ಇದೆ ಈಗ, ಆದರೂ ಕೂಡ ಅಪ್ಪ ಮರ ಹತ್ತಿರೋದ್ರಿಂದ ಎರಡನ್ನೂ ಕೂಡ ತೆಗೆದ್ಬಿಟ್ಟು
ಎಳೆದು ದನಗಳಿಗೆ ಇವು ಸಂಜೆಗೆ ಮತ್ತು ನಾಳೆಗೆ ಹಾಕ್ಬೋದು. ದನಗಳಿಗೆ ಸ್ವಲ್ಪ ಹಲಸಿನಕಾಯಿನ ಹಾಕಿಬಿಟ್ರೆ ದನ ಬೇಗ ಕೊಟ್ಟಿಗೆಗೂ ಬರುತ್ತೆ. ಮತ್ತು ಅದಕ್ಕೆ ಟೇಸ್ಟ್ ಏನು ತಾಗತ್ತೋ ಗೊತ್ತಿಲ್ಲ, ದನಗಳಿಗಂತೂ ಸಿಕ್ಕಾಪಟ್ಟೆ ಆಸೆಪಟ್ಟು ತಿಂತಾರೆ ಹಲಸಿನ ಹಣ್ಣು. ಅದು ಕೊಟ್ಟಿಗೆ ಒಳಗೆ ಹಾಕಿಬಿಟ್ರೆ ಎರಡು ತಾಸು ಮುಂಚೆನೇ ದನಗಳೆಲ್ಲ ಕೊಟ್ಟಿಗೆಗೆ ರೆಡಿಯಾಗಿರ್ತಾರೆ. ಅಷ್ಟು ಇಷ್ಟಪಟ್ಟು ತಿಂತಾರೆ ದನಗಳಿಗೂ ಕೂಡ. ನಮಗೆ ಹೇಗೆ ಒಂದೊಂದು ಹಣ್ಣು ಅಥವಾ ಒಂದೊಂದು ಸ್ವೀಟ್ ಇಷ್ಟನೋ ಹಾಗೆ ದನಗಳಿಗೆ ಹಲಸಿನಕಾಯಿ ಅಂತಂದರೆ ಅಷ್ಟು ಇಷ್ಟ. ಇದು ಅಷ್ಟೊಂದು ಕೂಡ ಹಣ್ಣಾಗಿಲ್ಲ, ಸೊ ಎಳೆದೇ ಇದೆ. ನಮ್ಮ ಪಿಂಕಿಯ ಮುಸುಡಿ ನೋಡಿ ಹೇಗೆ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಎಷ್ಟು ಬೂದಿ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಬೂದಿ ಇದೆ ಅಂತ ಹೇಳಿ. ಎಷ್ಟು ಚಳಿ ಬರ್ತಿದೆ, ಸಂಜೆ ಆಗಿಲ್ಲ, ಇನ್ನು ಕತ್ಲಾಗಿಲ್ಲ, ಏನಿಲ್ಲ. ಎಷ್ಟು ಇಷ್ಟು ಬೇಗ ಹಂಡೆ ಒಲೆಗೆ ಹೊಕ್ಕೊಂಡು ಬೂದಿನ ಫುಲ್ಲಾಗಿ ಮಖಕ್ಕೆ ಹಚ್ಕೊಂಡ್ಬಂದಿದ್ದಾಳೆ. ಏನಾದರೂ ಕೆಂಡ ಗಿಂಡ ಇದ್ದರೆ ಮುಚ್ಚಬೇಕು ಅಂತಾಳೆ. ಎಷ್ಟು ಕೆಂಡ ಇರಲಿ ಬೇಕಾದ್ರೆ ಮುಚ್ಕೊತಾಳೆ. ನೋಡಿ ಹೇಗಾಗಿದ್ದಾಳೆ ಅಂತೇಳಿ ಮುಸುಡಿ, ಪಿಂಕಿ ಮುಸುಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನೋಡಿ ಅದು ಎಷ್ಟು ಬೂದಿ ಉಂಟು ಹೇಳಿ ನೋಡಿ ಮುಖಕ್ಕೆ. ನೋಡೆ ಮುಗಿ ಮುಗಿ ಒಳಗೆಲ್ಲ ಹಾಕ್ಸ್ಕೊಂಡಿದ್ಯಲ್ಲ ನೋಡೆ. ಎಂಥದೆ ನಿಂದು ಹಲ್ಸು ನಿಂದೆಂಥದ್ದು? ಹಾಂ, ಎಂಥದ್ದು ನಿಂದು? ಡುಮ್ಮ ಡುಮ್ಮ ನೀನು. ನಮ್ಮ ಅಕ್ಕನ ಪ್ಯಾಕಿಂಗು ತುಳಸಿ ಗಿಡನೂ ಕೂಡ ಒಂದು ತಗೊಂಡು ಹೋಗ್ತಾ ಇದ್ದಾಳೆ. ಪೂರ್ತಿ ವಿಡಿಯೋ ಮಾಡೋಕ್ಕೆ ಕೊಟ್ಟಿಲ್ಲ, ಬೇಗ ಬೇಗ ಬ್ಯಾಗ್ ಒಳಗೆ ತುಂಬ್ಕೊಂಡ್ಬಿಟ್ಟಿದ್ದಾಳೆ.
ಎಷ್ಟು ರೆಂಟ್ ಕೋಟ್ ಕೋಟ್ ಉಂಟು ಮರೆ? ಅದೇ ಒಂದು ಪ್ಯಾಂಟ್ ಅಲ್ಲ, ಎರಡೆರಡು ಪ್ಯಾಂಟು. ಹಾ, ಎರಡು ಒಂದೇ ಸತಿ ಹಾಕುದು.
ಥಂಡಿ ಮತ್ತೆ ಮರ್ಯ.
ಅಯ್ಯೋ ದೇವ್ರೆ, ಮತ್ತೆ ಎರಡು ಹಾಕೋ ಮುಂದಿನ ವರ್ಷಕ್ಕೆ ಇನ್ನೆರಡು ಕೋಟಿಂಗು. ಅದೆಷ್ಟು ಕೋಟಿಂಗು?
ಅಕ್ಕನ ಕಳ್ಸೋಕ್ಕೆ ಅಣ್ಣ ಬಂದಿದ್ದಾನೆ. ಮಳೆನೂ ತುಂಬ ಜಾಸ್ತಿ ಇದೆ, ಹಾಗಾಗಿ ಅಣ್ಣ ತಾನು ಬರ್ತೀನಿ ಅಂತ ನಿನ್ನೆ ಅವ್ರ ಮನೆಗೆ ಹೋದಾಗ ಹೇಳಿದ್ನಾಗಿತ್ತು. ಅಣ್ಣ ಬಂದಿದ್ದಾನೆ, ಇಲ್ಲ ಅಂತಂದರೆ ನಾನು ಅಪ್ಪ ಸೇರ್ಕೊಂಡು ಹೋಗ್ಬೋದು ಹೋಗಬೇಕಿತ್ತು.
ಟಾಟಾ ಬೈ ಟಾಟಾ.
ಅಕ್ಕ ಕೂಡ ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ.
ನೋಡು, ಮತ್ತೆ ಸದ್ಯ ಬರಬೇಡ ಮನೆ ಕಡೆಗೆ. ಎಲ್ಲಿ ಬಿಡು, ಇನ್ನು ಎಂಟು ದಿನಕ್ಕೆ ಅಪ್ಪ ಬರ್ತಾನೆ, ಇನ್ನು ಹದಿನೈದು ದಿನಕ್ಕೆ ನಾನು ಬರ್ತೀನಿ. ಹಾ ಅಷ್ಟೇ ಜಗ, ನಾನಂತೂ ಬರ್ತೀನಿ ಬಿಡ. ಬಾಯ್ ಬಾಯ್.